ಸೌಂದು, ಏನ್ ನಡೀತು ಅಂತ ನಿಜ ಹೇಳು.
ಅಮ್ಮ, ನಾನು ಹೇಳ್ತೀನಿ. ಇಷ್ಟೆಲ್ಲ ಆಯ್ತಮ್ಮ.
ಮತ್ತ್ಯಾಕೆ ವಿಶ್ವ ಅವರು ವಿಕ್ರಮ್ ಕಡೆಯವ್ರು ನನ್ನ ಹೊಡೆದ್ರು ಅಂತ ಹೇಳಿದ್ರು? ನನ್ಗೊಂದು ಅರ್ಥ ಆಗ್ತಿಲ್ಲ, ಎಲ್ಲ ವಿಚಿತ್ರವಾಗಿದೆ.
Thank you sir, ಮತ್ತೆ ಬನ್ನಿ. ಸರ್, ಬಿಲ್ ಇದ್ರಲ್ಲೇ ಹಾಕಿದ್ದೀನಿ, ತಗೊಂಬಿಡಿ.
ಓಕೆ.
ಏನ್ ವೇದ ಹಾಗೆ ನೋಡ್ಕೊಂಡು ನಿಂತ್ಬಿಟ್ಟೆ? ನೋಡ್ದಾ ವ್ಯಾಪಾರ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ?
ಅದು ನನಗೂ ಆಶ್ಚರ್ಯ ಆಗ್ತಾ ಇರೋದು.
ಆಶ್ಚರ್ಯನು ಬೇಡ ವೇದ, ಕಸ್ಟಮರ್ಸ್ಗೆ ಅಂಗಡಿ ತುಂದಾಗೆ ಇರಬೇಕು ಅಷ್ಟೇ. ನಾವು ವೆರೈಟಿ ಆಫ್ ಥಿಂಗ್ಸ್ ಇಟ್ಟರೆ ಮತ್ತೆ ನಾವು ದುಡ್ಡು ಎಣ್ಸೋದಕ್ಕೆ ಮಿಷಿನೇ ಇಡಬೇಕಾಗತ್ತೆ.
ಆ ದಿನ ಬೇಗ ಬರಲಿ ಅಂತ ನಾನು ಕೃಷ್ಣನ ಹತ್ರ ಕೇಳ್ಕೊತೀನಿ. ವಿಕ್ರಮ್ ಎಲ್ಲಿ?
ಆ, ವಿಕ್ರಮ್ಗೆ ಕಾಲ್ ಟ್ರೈ ಮಾಡಿದೆ, ಸ್ವಿಚ್ ಆಫ್ ಬರ್ತಾ ಇದೆ.
Switch off?
The number you're calling is switched off right now. Please try later.
ರಾತ್ರಿ ನನ್ನ ಮನೆಗೆ ಹೇಗೆ ಹೋದೆ? ವಿಕ್ರಮ್ ಡ್ರಾಪ್ ಮಾಡ್ದ ಅಂತ ಅಕ್ಕ ಹೇಳಿದ್ಲು. ಅಲ್ಲ, ಆದರೆ ಅಷ್ಟೊತ್ತರಲ್ಲಿ ವಿಕ್ರಮ್ ಹೇಗೆ ಬಂದ? ಎಲ್ಲ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ತಿದ್ಯಪ್ಪ. ಲಿಖಿತ, ನಂಗೆ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬರ್ತೀನಿ. ನೀ ಅಂಗಡಿ ನೋಡ್ಕೋತೀಯಲ್ಲ?
ಹಾಂ ಸರಿ.
ಬಾಲ, ಅಣ್ಣನ ಎಲ್ಲಿಂದ ಹುಡ್ಕೋದು? ಎಷ್ಟು ಹುಡ್ಕರು ಕಾಣಿಸ್ತಾನೆ ಇಲ್ಲ. ನನಗಂತೂ ಟೆನ್ಷನ್ ಆಗ್ತಿದೆ ಕಣ.
ನನಗೂ ಟೆನ್ಷನ್ ಆಗ್ತಾ ಉಂಟು ಮರೆಯ. ಅಣ್ಣನ ಫೋನ್ ಯಾವತ್ತೂ ಸ್ವಿಚ್ ಆಫ್ ಆಗ್ತಿರಲ್ಲ, ಇವತ್ತು ಸ್ವಿಚ್ ಆಫ್ ಆಗಿದೆ ಅಂತಂದ್ರೆ?
ನನಗಂತೂ ಅಣ್ಣ ಇಲ್ಲದೆ ಕೈ ಕಾಲೇ ಆಡ್ತಿಲ್ಲ ಕಣೋ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಅಲ್ಲ, ಅಣ್ಣ ನಿನ್ನೆ ರಾತ್ರಿ ಹೋದವನು ಇನ್ನೂ ನಮ್ಮ ಕೈಗೆ ಸಿಕ್ಕಿಲ್ಲ. ಎಲ್ಲಾದ್ರೂ ಹೋಗೋದಾದ್ರೆ ನಮ್ಮನ್ನು ಕರ್ಕೊಂಡು ಹೋಗೋನು, ಇಲ್ಲ ಅಂತಂದ್ರೆ ಹೇಳ್ಬಿಟ್ಟು ಹೋಗೋನು.
ಏನ್ರೋ, ನಿಮ್ಮ ಅಣ್ಣ ಇನ್ನೂ ಅಂಗಡಿ ಕಡೆ ಬಂದೇ ಇಲ್ಲ?
ಅದಕ್ಕೆ ನಿಮಗೆ ಫೋನ್ ಮಾಡಿ ಕೇಳೋಣ ಅಂತಿದ್ವಿ.
ಯಾಕೆ?
ಯಾಕೆ ಅಂತಂದ್ರೆ ಅಣ್ಣ ನಿನ್ನೆ ರಾತ್ರಿಯಿಂದ ಕಾಣ್ತಿಲ್ಲ, ಅದಕ್ಕೆ.
ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗೋಗಿದೆ.
ಏನು ಹೇಳ್ತಿದ್ದೀರಾ?
ಹೌದು, ನಿನ್ನೆ ರಾತ್ರಿ ನಿಮಗೆ ಮನೆ ಡ್ರಾಪ್ ಮಾಡಿದ್ಮೇಲಿಂದ ಅಣ್ಣ ಕಾಣಿಸ್ತಾನೆ ಇಲ್ಲ.
ಅವಾಗ್ಲಿಂದ ಅಣ್ಣನ ಫೋನು ಸ್ವಿಚ್ ಆಫ್ ಆಗಿದೆ.
ಜ್ಯೋತಿವ್ರೆ, ಎಲ್ಲಿಗೆ ಹೋಗಿದ್ದಾನೆ ಹಾಗಿದ್ರೆ?
The number you're calling is switched off right now. Please try later.
ಅಲ್ಲ, ನಿಮ್ಮನ್ ಬಿಟ್ರೆ ಬೇರೆ ಯಾರಾದ್ರೂ ಪರಿಚಯ ಇರ್ಬೇಕಲ್ಲ.
ನಮ್ಮನ್ ಬಿಟ್ರೆ ಕ್ಲೋಸ್ ಆಗಿರೋದು ನಿಮ್ಮ ಜೊತೆ ಅಷ್ಟೇನೆ.
ಇದು ಒಳ್ಳೆ ಪದ್ಧತಿ ಆಯ್ತಲ್ಲ. ಅಲ್ಲ, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಹೇಳಿಲ್ಲ ಅಂದ್ರೆ ಎಲ್ಲಿಗೆ ಹೋಗಿರ್ಬೋದು ಅವನು?
Neenadhena Neenadhena ನಿನ್ನೊಂದಿಗೆ ಈ ಜೀವನ.